ಶಾಸಕರಾದ ತಕ್ಷಣ ನಮಗೆ ನಮ್ಮ ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಷನ್ಗಳು, ಒಂದಷ್ಟು ಆಲೋಚನೆಗಳು ಇದ್ದಾಗ ನಾವೊಂದು ಅದಕ್ಕೊಂದು ವೇದಿಕೆ ಹುಡುಕ್ತಿದ್ದೆವು. ಅಧಿಕಾರಿಗಳ ಮಟ್ಟದಲ್ಲಿ, ಆಡಳಿತದ ಮಟ್ಟದಲ್ಲಿ, ಸರ್ಕಾರಿ ಸಚಿವರು ಯಾರ್ಯಾರ ಹತ್ರನೂ ಒಂದಷ್ಟು ಮಾತಾಡ್ತೇವೆ. ಆದರೆ ಅತಿ ಹೆಚ್ಚು ಕಲ್ಪನೆಗಳು ಮತ್ತು ಕಾಂಟ್ರಿಬ್ಯೂಷನ್ಗಳದ್ದು ಬರೋದು ಜನಸಾಮಾನ್ಯರಿಂದ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದೃಷ್ಟಿಯಲ್ಲಿ ನಮ್ಮ ಭಾಷೆ ಕುಂದಾಪುರ ಕನ್ನಡದ ಉತ್ಸವ ಮಾಡೋಣ ಅಂತ ಆರಂಭ ಆದಂಥ ಒಂದು ಕಲ್ಪನೆ ನವೆಂಬರ್ ಒಂದು, ಎರಡು, ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬೈಂದೂರು ಉತ್ಸವ ಅನ್ನುವಂಥ ಬೃಹತ್ ರೂಪವನ್ನು ತಗೊಳ್ತದೆ. ಉತ್ಸವದ ಬೆನಿಫಿಟ್ ಅನ್ನುವಂಥದ್ದನ್ನು ಇಡೀ ವರ್ಷದಲ್ಲಿ ನೋಡಿದ್ದೇವೆ. ಎಲ್ಲೋ ಯು ಎಸ್ ಸಿ ಕರೆದ್ರು ಊರಿನವರು, ಬನ್ನಿ ನಾವು ಬೈಂದೂರಿನವರೆಲ್ಲ ಹೀಗಿದ್ದೇವೆ, ಈ ರೀತಿ ಮಾಡೋಣ, ಕರಾವಳಿಯವರೆಲ್ಲರೂ ಬೆನ್ನಿಗಿರ್ತೇವೆ ಅಂತ ಹೇಳುವ ಮಾತನಾಡಿದರು. ಅದರಲ್ಲಿಯೂ ಸಹಿತ ಅವಕಾಶಗಳಿದೆ ಮಾಡಲಿಕ್ಕೆ ಅನ್ನುವಂಥದ್ದನ್ನು ನಾವು ಕಂಡುಕೊಳ್ಳಿಕ್ಕಾಯಿತು. ಅದಾದಮೇಲೆ ಉತ್ಸವ ಒಂದೇ ಸಾಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇದೆ. ಪುನಃ ಎರಡನೇ ಉತ್ಸವ, ಮೂರನೇ ಉತ್ಸವ ನಮ್ಮ ಕಲ್ಪನೆಯಲ್ಲಿ ಇರಲಿಲ್ಲ. ಆದರೆ ಒಟ್ಟು ಊರಿಗರ ಒತ್ತಾಯ ಹೇಗಿತ್ತು ಕೇಳಿದರೆ ಈ ವರ್ಷ ಮಾಡಲೇಬೇಕು, ಮುಂದುವರಿದ ಭಾಗ ಅದು.
ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಈ ಬೈಂದೂರು ಉತ್ಸವದ ಕಾನ್ಸೆಪ್ಟ್ ಯಾಕೆ, ಈ ಬೈಂದೂರು ಉತ್ಸವದಿಂದ ಈ ಕ್ಷೇತ್ರಕ್ಕೆ ಆಗ್ತಕ್ಕಂತಹ ಪರಿಣಾಮ ಏನು, ಕಳೆದ ಉತ್ಸವ ಮತ್ತು ಈ ಬಾರಿಯ ಉತ್ಸವಕ್ಕೆ ಪ್ರೇರಣೆ ಕಳೆದ ಉತ್ಸವ ಆಗಿರ್ತಕ್ಕಂಥ ಬದಲಾವಣೆಗಳೇನು, ಮಾಡುವ ಉದ್ದೇಶ ಏನು? ಹೀಗೆ ಈ ಉತ್ಸವಗಳು ಅಂತಂದರೆ ಹಿಂದಿನ ಕಾಲದಲ್ಲಿ ರಥೋತ್ಸವಗಳು ನಡೀತಾ ಇದ್ವು, ಕೋಲುಗಳು ನಡೀತಾ ಇದ್ವು, ಹೀಗೆ ದೇವರಿಗೆ ಸಂಬಂಧಪಟ್ಟ ಉತ್ಸವಗಳು ನಡೀತಾ ಇತ್ತು. ಆದರೆ ಇದು ಸಾಮಾಜಿಕವಾಗಿ ನಡೀತಕ್ಕಂಥ ಉತ್ಸವ. ಸಾಮಾಜಿಕ ಅಂತಂದರೆ ಈ ಉತ್ಸವದಲ್ಲಿ ಸಾರ್ವಜನಿಕರು ಅದ್ರ ಜೊತೆಗೆ ಸೇರಿಕೊಳ್ಬೇಕಾಗ್ತದೆ. ಹಾಗೆ ಇವು ಏನು ಅಂತಂದರೆ ಇದೊಂದು ರೀತಿಯ ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕದ ನದಿಯ ಹರಿವು ಇದು ಬೈಂದೂರು ಉತ್ಸವ. ಈ ಬೈಂದೂರು ಉತ್ಸವದ ಬಗ್ಗೆ ಶಾಸಕರು ಗುರುರಾಜ್ ಗಂಟಿಹೊಳೆ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಹೀಗೆ ಮಾತುಕತೆ ನಡೆಸೋಣ, ಯಾಕೆ ಮಾಡ್ತೀರಿ ಅಂತ ಕೇಳೋಣ. ನಮಸ್ಕಾರ ಗುರುರಾಜ್ ಗಂಟಿಹೊಳೆಯವರೇ. ಬೈಂದೂರು ಉತ್ಸವದ ಕೆಳ ಹೋದ ವರ್ಷ ಆಚರಣೆ ಮಾಡಿದ್ದೀರಿ, ಈ ವರ್ಷ ಹೊಸದಾಗಿ ನೀವು ಬಂದಿದ್ದೀರಿ. ಈಗ ಆ ಕಳೆದ ವರ್ಷದಲ್ಲಿ ಆಗಿರುವ ಬೈಂದೂರು ಉತ್ಸವ, ಈ ಉತ್ಸವದ ನಡುವಿನ ಗ್ಯಾಪ್ನಲ್ಲಿ ನಿಮ್ಮ ಕಾನ್ಸೆಪ್ಟ್ ಇರೋದು ಜನರು ಒಟ್ಟಾಗಿರಬೇಕು, ಬೈಂದೂರಿನ ಅಭಿವೃದ್ಧಿಯ ಕಾನ್ಸೆಪ್ಟ್ ನೀವು ಇಟ್ಕೊಂಡಿದ್ದೀರ. ಏನು ಅಭಿವೃದ್ಧಿ ಆಯಿತು, ಆರ್ಥಿಕವಾಗಿ ಬೈಂದೂರಿಗೆ ಯಾವ ಲಾಭ ಆಗಿದೆ?
ನಮಸ್ಕಾರ.
ಶಾಸಕರಾದ ತಕ್ಷಣ ನಮಗೆ ನಮ್ಮ ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಷನ್ಗಳು, ಒಂದಷ್ಟು ಆಲೋಚನೆಗಳು ಇದ್ದಾಗ ನಾವೊಂದು ಅದಕ್ಕೊಂದು ವೇದಿಕೆ ಹುಡುಕ್ತಿದ್ದೆವು. ಅಧಿಕಾರಿಗಳ ಮಟ್ಟದಲ್ಲಿ, ಆಡಳಿತದ ಮಟ್ಟದಲ್ಲಿ, ಸರ್ಕಾರಿ ಸಚಿವರು ಯಾರ್ಯಾರ ಹತ್ರನೂ ಒಂದಷ್ಟು ಮಾತಾಡ್ತೇವೆ. ಆದರೆ ಅತಿ ಹೆಚ್ಚು ಕಲ್ಪನೆಗಳು ಮತ್ತು ಕಾಂಟ್ರಿಬ್ಯೂಷನ್ಗಳದ್ದು ಬರೋದು ಜನಸಾಮಾನ್ಯರಿಂದ. ಅವರು ಊರಿನಲ್ಲಿರ್ಬೋದು, ಬೇರೆ ಊರಿನಲ್ಲಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆ ಹೊಂದಿರ್ಬೋದು, ಏನು ಬೇಕಿದ್ರೆ ಇರ್ಬೋದು. ಅವರ ಕಾಂಟ್ರಿಬ್ಯೂಷನ್ಗಳು ಹೆಚ್ಚಿರ್ತದೆ, ಕಲ್ಪನೆಗಳು ಅವ್ರ ಹತ್ರ ಇರ್ತದೆ, ಅಭಿಮಾನವೂ ಇರ್ತದೆ ಅವರಿಗೆ. ಅವರನ್ನು ಒಂದು ವೇದಿಕೆಗೆ ತರಬೇಕಿತ್ತು. ಆ ಕಲ್ಪನೆಯಿಂದ ಬೈಂದೂರು ಉತ್ಸವ ಅನ್ನುವಂಥದ್ದು ಒಂದು ಸೃಷ್ಟಿಯಾಗಿತ್ತು. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದೃಷ್ಟಿಯಲ್ಲಿ ನಮ್ಮ ಭಾಷೆ ಕುಂದಾಪುರ ಕನ್ನಡದ ಉತ್ಸವ ಮಾಡೋಣ ಅಂತ ಆರಂಭ ಆದಂಥ ಒಂದು ಕಲ್ಪನೆ ನವೆಂಬರ್ ಒಂದು, ಎರಡು, ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬೈಂದೂರು ಉತ್ಸವ ಅನ್ನುವಂಥ ಬೃಹತ್ ರೂಪವನ್ನು ತಗೊಳ್ತದೆ. ಅವತ್ತೇ ನಮಗೆ ಅಂದಾಜಾದದ್ದು ಆ ಉತ್ಸವದ ಮೂಲಕ ಬೈಂದೂರಿಗೆ ಎಷ್ಟು ಸಾಮರ್ಥ್ಯ ಇದೆ, ಬೈಂದೂರಿಗೆ ಎಷ್ಟು ಜನರ ಸಂಪರ್ಕಗಳಿದೆ, ಬೈಂದೂರಿಗೆ ಎಷ್ಟು ಜನ ಬರುವವರಿದ್ದಾರೆ, ಎಷ್ಟು ದೊಡ್ಡ ಕಾರ್ಯಕ್ರಮಗಳಾಗ್ಬೋದು, ಈ ಎಲ್ಲ ಸಂಪರ್ಕಗಳನ್ನು ಒಮ್ಮೆ ನಮಗೆ ಫೋಕಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟದ್ದು ಬೈಂದೂರು ಉತ್ಸವ. ಆ ಉತ್ಸವದ ಯಶಸ್ಸಿನ ನಂತರ ಈ ಒಂದು ವರ್ಷದಲ್ಲಿ ನಮಗೆ ಅಧಿಕಾರಿಗಳ ಮಟ್ಟದಲ್ಲಿ ಅಧಿಕಾರಿಗಳು ನಿಮ್ಮಲ್ಲಿ ಈ ರೀತಿ ಒಂದು ಮಾಡ್ಬೋದು, ಇಂಥದ್ದೊಂದು ಪ್ರಾಜೆಕ್ಟ್ ಇದೆ, ಕೇಂದ್ರ ಸರ್ಕಾರದಲ್ಲಿದೆ, ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಪ್ರವಾಸೋದ್ಯಮ ಮತ್ತು ನಮ್ಮಲ್ಲಿನ ಧಾರ್ಮಿಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಇಂಥದ್ದೆಲ್ಲ ತುಂಬ ಅವಕಾಶಗಳನ್ನು ತೆರೆದಿಡ್ಲಿಕ್ಕೆ ಶುರು ಮಾಡಿದರು. ಉತ್ಸವದ ಬೆನಿಫಿಟ್ ಅನ್ನುವಂಥದ್ದನ್ನು ಇಡೀ ವರ್ಷದಲ್ಲಿ ನೋಡಿದ್ದೇವೆ. ಎಲ್ಲೋ ಯು ಎಸ್ ಸಿ ಕರೆದ್ರು ಊರಿನವರು, ಬನ್ನಿ ನಾವು ಬೈಂದೂರಿನವರೆಲ್ಲ ಹೀಗಿದ್ದೇವೆ, ಈ ರೀತಿ ಮಾಡೋಣ, ಕರಾವಳಿಯವರೆಲ್ಲರೂ ಬೆನ್ನಿಗಿರ್ತೇವೆ ಅಂತ ಹೇಳುವ ಮಾತನಾಡಿದರು. ಅದಾದಮೇಲೆ ದುಬೈಯಲ್ಲಿ ಇದ್ದಂಥ ಅಲ್ಲಿನ ಊರಿನವರು ಸಹಿತ ಕರೆದ್ರು. ಹಾವೇರಿ, ಹುಬ್ಬಳ್ಳಿ, ಬೆಳಗಾಂ, ಬೆಂಗಳೂರು, ಚೆನ್ನೈ, ಹೈದರಾಬಾದ್ ಎಲ್ಲ ಕಡೆಯವರು ಸಂಪರ್ಕ ಮಾಡಲಿಕ್ಕೆ ಶುರು ಮಾಡಿದರು. ಎಷ್ಟೋ ವರ್ಷ ಆಯಿತು ಊರಿಂದ ಇಲ್ಲಿ ಬಂದು, ಇಲ್ಲಿ ವ್ಯವಹಾರ ಉದ್ಯಮ ಮಾಡಿದ್ದೇವೆ, ಇಲ್ಲಿ ಬದುಕು ಕಟ್ಟಿಕೊಂಡಿದ್ದೇವೆ, ಊರಿನಲ್ಲಿ ಏನಾದರೂ ಸಣ್ಣ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನು ಮಾಡ್ಬೋದು, ಈ ರೀತಿ ಪ್ರಶ್ನೆಗಳು ಶುರುವಾಯಿತು. ನಮಗಿದು ಒಂದು ಬೈಂದೂರು ಉತ್ಸವದ ಒಂದು ಫಲಿತಾಂಶ ಅಂತ ಅಂದ್ಕೊಂಡೆವು. ಅಂದರೆ ನಮ್ಮೂರಲ್ಲಿಯೂ ಸಹಿತ ಅವಕಾಶಗಳಿದೆ ಮಾಡಲಿಕ್ಕೆ ಅನ್ನುವಂಥದ್ದನ್ನು ನಮ್ಗೆ ಕಂಡುಕೊಳ್ಳಿಕ್ಕಾಯಿತು. ಅದಾದಮೇಲೆ ಉತ್ಸವ ಒಂದೇ ಸಾಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇದೆ. ಪುನಃ ಎರಡನೇ ಉತ್ಸವ, ಮೂರನೇ ಉತ್ಸವ ನಮ್ಮ ಕಲ್ಪನೆಯಲ್ಲಿ ಇರಲಿಲ್ಲ. ಆದರೆ ಒಟ್ಟು ಊರಿಗರ ಒತ್ತಾಯ ಹೇಗಿತ್ತು ಕೇಳಿದರೆ, ಈ ವರ್ಷ ಮಾಡಲೇಬೇಕು, ಮುಂದುವರಿದ ಭಾಗ ಅದು, ಇನ್ನೊಂದಷ್ಟು ವಿಷಯ ಜೋಡ್ಕೊಳ್ತದೆ, ಇನ್ನೊಂದಷ್ಟು ಕಲ್ಪನೆಗಳು ಜೋಡ್ಕೊಳ್ತದೆ, ಕಳೆದ ವರ್ಷ ಮಾಡಲಿಕ್ಕಾಗದ ಇನ್ನೊಂದಷ್ಟು ಕಾರ್ಯಕ್ರಮಗಳನ್ನು, ಕೆಲಸಗಳನ್ನು ಈ ವರ್ಷ ಮಾಡಲಿಕ್ಕಾಗ್ತದೆ, ಎಲ್ಲರೂ ಒಟ್ಟಾಗ್ತಾರೆ, ಒಗ್ಗಟ್ಟಾಗ್ತಾರೆ, ಎಲ್ಲದನ್ನು ಬಿಟ್ಟು ನಮ್ಮೂರೇ ನಮಗೆ ಮುಖ್ಯ ಅನ್ನುವಂಥದ್ದು ಕಲ್ಪನೆ ಬೆಳೀತದೆ ಅಂತ ಹೇಳಿದರು. ಸೊ ಆ ದೃಷ್ಟಿಯಿಂದ ಮತ್ತೊಮ್ಮೆ ಎಲ್ಲರನ್ನು ಆಲೋಚನೆ ಮಾಡಿ ಹಳೆ ತಂಡವನ್ನು ಮತ್ತೆ ಒಟ್ಟು ಮಾಡಿ, ಆಯಿತು ಮುಂದಕ್ಕೆ ಹೋಗೋಣ, ನಾವು ಬೆನ್ನಿಗಿರ್ತೇವೆ ಅಂತ ಹೇಳಿದಾಗ ಇಡೀ ತಂಡ ಪೂರ್ತಿ ಸಿದ್ಧ ಆಗಿದೆ. ಈ ಸರ್ತಿ ಇನ್ನೊಂದಷ್ಟು ಕಲ್ಪನೆಗಳನ್ನು ಸೇರಿಸ್ಕೊಂಡಿದ್ದಾರೆ. ಮೂರು ದಿನದ ಉತ್ಸವ ವೈಭವಯುತವಾಗಿ ಮಾಡುವುದು, ಚೆನ್ನಾಗಿ ಮಾಡುವುದು, ಬೈಂದೂರನ್ನು ಫೋಕಸ್ ಮಾಡುವಂಥದ್ದು ಅದು ಆಗಿ ಆಗ್ತದೆ. ಅದರ ಜೊತೆಗೆ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಪಂಚಾಯತ್ಗಳಲ್ಲಿ ಒಂದು ಗ್ರಾಮೋತ್ಸವದ ಒಂದು ಕಲ್ಪನೆ ಈ ವರ್ಷ ಬಂದಿದೆ. ಒಂದು ಐದು ವಿಷಯಗಳನ್ನು ಹಿಡ್ಕೊಂಡು ಆ ಐದು ವಿಷಯಗಳ ಮೇಳ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾರೆ. ಅದರಲ್ಲಿ ಕ್ರೀಡಾ ಮೇಳ ಬಂತು, ಆರೋಗ್ಯ ಮೇಳ ಬಂತು, ಕೃಷಿ ಮೇಳ ಬಂತು, ಶೈಕ್ಷಣಿಕ ಮೇಳ ಬಂತು, ಸಬಲೆ ಅನ್ನುವಂಥ ಮಹಿಳಾ ಎಂಪವರ್ಮೆಂಟ್ ಅಂತ ಹೇಳ್ಬೋದು. ಆ ರೀತಿ ಮಹಿಳೆಯ ಕೇಂದ್ರಿತವಾದಂಥ ಒಂದು ಸಂವಾದ ಮತ್ತು ಸಹಕಾರ, ಮಹಿಳೆಯರೊಳಗೆ ಒಂದು ತಂಡ ಆಗಬೇಕು ಅನ್ನೋಂಥ ಒಂದು ಕಲ್ಪನೆ. ಸೊ ಸಬಲೆ ಅನ್ನುವಂಥ ತಂಡ ಅವರದ್ದು. ಈ ನಾಲ್ಕೈದು ವಿಷಯಗಳ ಮೇಳಗಳು ಪ್ರತಿ ಗ್ರಾಮದಲ್ಲಿ ಆಗಬೇಕು. ಅದು ಬೈಂದೂರು ಕ್ಷೇತ್ರದಲ್ಲಿ ಗ್ರಾಮೋತ್ಸವ ಅಂತ ಆಗಬೇಕು, ಆಯಾ ಗ್ರಾಮದ ಗ್ರಾಮೋತ್ಸವ. ಅದರಲ್ಲಿ ಬೀಚ್ ಹತ್ತಿರ ಇರುವವರು ಬೀಚ್ ಫೆಸ್ಟಿವಲ್ ಅಂತ ಮಾಡ್ತಾರೆ, ಮಲೆನಾಡಲ್ಲಿ ಇನ್ನೇನೋ ಮಾಡ್ತಾರೆ. ಒಟ್ಟು ಗ್ರಾಮೋತ್ಸವ ಕಲ್ಪನೆ ಅನ್ನುವಂಥದ್ದು ಬಂದಿದೆ. ಸೊ ಈ ನಾಲ್ಕೈದು ವಿಷಯವನ್ನು ಫೋಕಸ್ ಮಾಡ್ತಾ ಪ್ರತಿ ಗ್ರಾಮದಲ್ಲಿ ಗ್ರಾಮೋತ್ಸವ ಮಾಡ್ತಾ ಕೊನೆಯಲ್ಲಿ ಬೈಂದೂರು ಉತ್ಸವನ ಮೂರು ದಿವಸ ಆಚರಣೆ ಮಾಡೋರಿದ್ದೇವೆ. ನಮಗೆ ಸರ್ಕಾರ ಇಲ್ಲ, ಅನುದಾನ ಇಲ್ಲ, ಮತ್ತೊಂದು ಯಾವುದು ವಿಷಯವಲ್ಲದೆ ಬೈಂದೂರಿಗರಾಗಿ ನಾವು ನಮ್ಮ ಊರು, ನಮ್ಮ ಊರಿನ ಅಭಿವೃದ್ಧಿ, ನಮ್ಮ ಊರಿನ ಕನಸು, ಮತ್ತು ಆ ಕನಸು ಕಾಣುವವರು ಆ ಸಾಧನೆಗಳನ್ನು ಮಾಡಿದವರನ್ನು ಒಂದು ವೇದಿಕೆಗೆ ತರಲಿಕ್ಕೆ ಇದು ಅವಕಾಶ ಆಗ್ತಾ ಇದೆ. ಮತ್ತೊಂದಷ್ಟು ಬೆಂಬಲ ಬರ್ತಾ ಇದೆ. ಬೇರೆ ಬೇರೆ ದೇಶದಲ್ಲಿದ್ದವರು, ಈ ಕಳೆದ ವಾರ ಇಸ್ರೇಲ್ನಲ್ಲಿದ್ದವರು ಫೋನ್ ಮಾಡಿದರು, ನಾವು ಬೈಂದೂರಿಗರು ಎಷ್ಟೋ ವರ್ಷದ ಹಿಂದೆ ಇಲ್ಲೆಲ್ಲ ಬಂದವರು ಇದ್ದೇವೆ, ನಾವೆಲ್ಲರೂ ಸಹಿತ ಉತ್ಸವಕ್ಕೆ ಬೆಂಬಲಕ್ಕಿದ್ದೇವೆ ಅಂತ. ನಮಗೂ ಖುಷಿ ಆಗ್ತಾ ಇರುವುದು ಈ ಭಾಗ, ಊರಿನ ಅಭಿಮಾನ ಎಷ್ಟು ಚೆನ್ನಾಗಿದೆ, ನಮ್ಗೆ ಅವ್ರು ಪ್ರೀತಿಯಿಂದ ಮಾತಾಡ್ಸಿದ್ರಾಯ್ತು. ನಮ್ಮಲ್ಲಿ ಎಜುಕೇಟೆಡ್ ಬರ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗಕ್ಕೆ ಸಹಕಾರ ಮಾಡ್ತಾರೆ, ನಮ್ಮಲ್ಲಿ ಏನೋ ಇಂಡಸ್ಟ್ರಿ ಮಾಡ್ಬೇಕಂತಾರೆ, ಅದಕ್ಕೆ ಸಹಕಾರ ಮಾಡ್ತಾರೆ. ಅಧಿಕಾರಿಗಳ ಕಣ್ಣಿಗೆ ಸಹಿತ ಬೈಂದೂರು ಬೀಳ್ತಾ ಇದೆ, ಆಡಳಿತದ ಕಣ್ಣಿಗೆ ಬೈಂದೂರು ಬೀಳ್ತಾ ಇದೆ. ಬೆಂಗಳೂರು ದೆಹಲಿಯಲ್ಲಿ ಇದ್ದವರಿಗೆ ಬೈಂದೂರಿನಲ್ಲಿ ನೋಡಿ ಪ್ರವಾಸೋದ್ಯಮಕ್ಕೆ ಹೀಗೆ ಅವಕಾಶ ಇದೆ, ಏರ್ಪೋರ್ಟಿಗೆ ಹೀಗೆ ಅವಕಾಶ ಇದೆ, ಇದನ್ನೊಂದು ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲವೂ ಸಹಿತ ಇಲ್ಲಿನ ಜನರ ಸಹಕಾರ ಮತ್ತು ಪ್ರೀತಿಯಿಂದ ಒಂದು ವೇದಿಕೆ ಸಿದ್ಧ ಮಾಡಿಕೊಂಡು ಬೈಂದೂರು ಉತ್ಸವ ಮಾಡಿದ ಪರಿಣಾಮ ಮತ್ತೆ ಕಲ್ಪನೆಗಳು ಬೆಳೀತಾ ಇದೆ. ಸೊ ನಮಗೆಲ್ಲಿ ಆದರೂ ವಿಷನ್ಗಳಿಲ್ಲ ಅಂದರೆ ಒಂದು ಸಾಮಾನ್ಯ ರಾಜಕೀಯಕ್ಕೆ ಸೀಮಿತ ಆಗ್ತೇವೆ. ಕಳೆದ ಸತಿ ಗೆದ್ದಿದ್ದೇವೆ, ಇನ್ನೊಂದು ಸತಿ ಗೆಲ್ಲಬೇಕು, ಗೆಲ್ಲಲಿಕ್ಕೆ ಏನೆಲ್ಲ ಮಾಡಬೇಕು, ಇಷ್ಟಕ್ಕೆ ನಮ್ಮ ರಾಜಕೀಯ ಸೀಮಿತ ಆದರೆ ಅಥವಾ ಈ ಸಮಯ ಸೀಮಿತ ಆದರೆ ನಮ್ಮ ಊರಿಗೆ ನಾವೇನು ಮಾಡಿದಾಗಾಯಿತು, ನಮ್ಮ ಊರಿಗೇನೋ ಮಾಡ್ಬೇಕು ಅನ್ನೋರನ್ನ ಎಲ್ಲಿ ಒಟ್ಟು ಮಾಡ್ಲಿಕ್ಕಾಯ್ತು. ಸೊ ಇದೆಲ್ಲವೂ ಅದಕ್ಕೆ ಪೂರಕ ಆಗ್ತಿದೆ. ವಿಶೇಷ ಅಂತೇಳಿ ಹೇಳಿದರೆ ಈ ವರ್ಷ ಬೈಂದೂರಿನ ಹೊರಗಿರುವ ಕುಂದಾಪುರ ಕನ್ನಡ ಅಥವಾ ಕರಾವಳಿಗರ ಅನ್ನುವರೆಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಜೋಡ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲವೂ ದೇವರ ಇಚ್ಛೆ, ದೇವರ ಆಶೀರ್ವಾದ, ಜನರ ಪ್ರೀತಿ ಇದಾಗ್ತಾ ಇದೆ. ಸೊ ಈ ಸರ್ತಿ ಅನ್ನುವಂಥದ್ದು ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೆ ನಿಶ್ಚಯ ಆಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ಮತ್ತೆ ತಮ್ಮೆಲ್ಲರ ಸಹಕಾರ ಕೇಳ್ತಾ ಈ ಉತ್ಸವವನ್ನು ಯಶಸ್ವಿ ಮಾಡುವ ಮೂಲಕ ಊರಿನ ಅಭಿಮಾನವೇ ದೊಡ್ಡದು, ಊರೇ ದೊಡ್ಡದು, ಊರಿನ ಅಭಿವೃದ್ಧಿಯೇ ದೊಡ್ಡದು ಅನ್ನುವಂಥವರಿಗೆ ಮತ್ತೊಮ್ಮೆ ನಾವು ವೇದಿಕೆ ಆಗ್ತಾ ಇದೆ. ಎಲ್ಲರ ಸಹಕಾರ ಮತ್ತು ಆಶೀರ್ವಾದ ಇರಲಿ.
ಶಾಸಕರೇ, ಇವಾಗ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತಾದರೆ ಅಲ್ಲಿ ಆರ್ಥಿಕವಾಗಿ ಆ ಕ್ಷೇತ್ರ ಗಟ್ಟಿಯಾಗಬೇಕಾಗ್ತದೆ. ಇವಾಗ ನಿಮ್ಮ ಬೈಂದೂರು ಕ್ಷೇತ್ರ ಕುಗ್ರಾಮ ಅಂತ ಹೇಳ್ತಕ್ಕಂಥ ಆರೋಪ ಇತ್ತು. ಆದರೆ ಬೈಂದೂರು ಕ್ಷೇತ್ರದಲ್ಲಿ ಪ್ರಕೃತಿ ಬೇಕಾದಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಕರಾವಳಿಯ ಮುನ್ನೂರ ಎಂಬತ್ತು ಕಿಲೋಮೀಟರ್ ಕರಾವಳಿ ತೀರ ಪ್ರವಾಸೋದ್ಯಮಕ್ಕೆ ಭಾಳ ಹೇಳಿ ಮಾಡ್ತಕ್ಕಂಥದ್ದು. ನಮ್ಮ ಪಶ್ಚಿಮ ಘಟ್ಟ ಘಟ್ಟ ಇದೆ. ಇವಾಗ ಬೈಂದೂರು ಉತ್ಸವದ ಜೊತೆಗೆ ನಿಮ್ಮ ಆರ್ಥಿಕವಾಗಿ ಉತ್ಪಾದನೆ ಆಗ್ತಕ್ಕಂಥ ಏನಾದ್ರು ಇಂಡಸ್ಟ್ರೀಸ್ಗಳು, ಬೇರೆ ಬೇರೆ ಕೈಗಾರಿಕೆಗಳೇ ಇಲ್ಲ. ಇಲ್ಲಿ ಯಾರು ಇದ್ದರೆ ಅವರು ಬೆಂಗಳೂರು ಹೋಟ್ಲಿಗೆ ಹೋಗಬೇಕು, ಇಲ್ಲಾಂದ್ರೆ ಹೋಟ್ಲ್ ಮಾಡಬೇಕು. ಹಾಗೆ ಉದ್ಯೋಗ ಸೃಷ್ಟಿಯನ್ನು ಇಲ್ಲಿ ಆರ್ಥಿಕವಾಗಿ ಉತ್ಪಾದನೆ ಆಗ್ತಕ್ಕಂಥ ವ್ಯವಸ್ಥೆಗಳನ್ನು ಈ ನಿಮ್ಮ ಬೈಂದೂರು ಉತ್ಸವ ಜೊತೆಗೆ ಜೋಡಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವಾ?
ಕುಗ್ರಾಮ ಅಂತೇಳಿ ಹೇಳೋದು ಆ ಹಳ್ಳಿಗೇನು ಸಂಪರ್ಕ ಇಲ್ಲ ಅಥವಾ ಆ ಊರಿಗೇನು ಬಂದು ಹೋಗೋ ವಿಷಯಗಳಲ್ಲಿದ್ದಾಗ ಕುಗ್ರಾಮ ಅಂತ ಅನ್ನಿಸ್ಕೊಳ್ತದೆ. ಅವತ್ತೊಂದು ದಿವಸ ಹಾಗಿತ್ತು ಇರ್ಬೋದು. ಆದರೆ ಕುಗ್ರಾಮದ ಜೊತೆಗೆ ಒಂದು ಪ್ರಕೃತಿ ಇರ್ತದೆ, ಒಂದು ನೇಚರ್ ಇರ್ತದೆ, ಒಂದು ಧಾರ್ಮಿಕ ಕ್ಷೇತ್ರಗಳಿರ್ತದೆ, ಅದೆಲ್ಲವೂ ಇರ್ತದೆ. ಆದರೆ ನಾವು ಯಾವ ಕಾರಣಕ್ಕೂ ಕುಗ್ರಾಮ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಕುಗ್ರಾಮ ಅಲ್ಲ ಅಂತ ಹೇಳಲಿಕ್ಕೆ ಅವಕಾಶಗಳು ಹೆಚ್ಚು. ಒಂದು ನ್ಯಾಷನಲ್ ಹೈವೇ, ಎರಡು ನ್ಯಾಷನಲ್ ಹೈವೇ ಇದೆ. ಒಂದು ನಮ್ಮ ಬೆಂಗಳೂರಿಗೆ ಹೋಗುವಂಥದ್ದು, ಇನ್ನೊಂದು ಮುಂಬೈಗೆ ಹೋಗುವಂಥದ್ದು. ಎರಡೂ ಹೈವೇಗಳು ಒಂದು ಕ್ಷೇತ್ರದಲ್ಲಿ ಹೋಗ್ತದೆ ಅನ್ನುವಾಗ ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೇ ಇದ್ದರೆ ನಾವು ಕುಗ್ರಾಮ ಆಗ್ತೇವೆ. ಕೊಲ್ಲೂರಿನಂಥ ಕ್ಷೇತ್ರ, ಕಮಲಶಿಲೆಯಂಥ ಕ್ಷೇತ್ರಗಳು ನಮ್ಮೂರಿನಲ್ಲಿ ಇದ್ದಾಗ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೇ ಇದ್ದರೆ ನಾವು ಕುಗ್ರಾಮ ಆಗ್ತೇವೆ. ನಾವು ಇದನ್ನು ಉಪಯೋಗಿಸ್ಕೊಂಡು ಇಂಡಸ್ಟ್ರಿಯಲೈಸೇಷನ್ನ ನಾನು ಪ್ರಯತ್ನ ಮಾಡಿದೆ, ಅಷ್ಟು ದೊಡ್ಡ ರಿಸಲ್ಟ್ ಸಿಗುವುದಿಲ್ಲ. ಇನ್ನು ಎಕ್ಸ್ಟ್ರಾ ಪ್ರಯತ್ನ ಮಾಡ್ತಾ ಇದ್ದೇನೆ, ಅದರಲ್ಲಿ ಏನಾದರೂ ಸಿಗ್ಬೋದು. ಯಾಕೆ ಕೇಳಿದರೆ ನಾವು ಯಾಕೆ ಬೆಂಗಳೂರನ್ನು ಬಿಟ್ಟು ಬೈಂದೂರಿಗೆ ಬರಬೇಕು ಅಂತ ಕೇಳ್ತಾರೆ. ಲೇಬರ್ ಸಿಗ್ತಾರೆ, ಸಂಪರ್ಕ ಕಮ್ಮಿ ಆಗ್ತದೆ, ಡಿಸ್ಟೆನ್ಸ್ ಕಮ್ಮಿ ಆಗ್ತದೆ, ಪ್ರೊಡಕ್ಷನ್ ಇಲ್ಲೇ ಮಾಡಿ ಇಲ್ಲೇ ಕಳಿಸ್ಬೋದು. ಆ ಬೈಂದೂರಿಗೆ ಕಳಿಸಿ ಅಲ್ಲಿ ಇಂಡಸ್ಟ್ರಿ ಪ್ರೊಡಕ್ಷನ್ ಮಾಡಿ ಇಲ್ಲಿ ಬರುವಂಥ ಅವಶ್ಯಕತೆ ಕಾಣ್ತದ ಅಂತ ಅವ್ರು ಪ್ರಶ್ನೆ ಕೇಳ್ತಾರೆ. ಮಂಗಳೂರಿಂದ ಸುಮ್ಮನೆ ನೂರು ಕಿಲೋಮೀಟ್ರ್ ಇಲ್ಲಿ ಬರಬೇಕು, ಪೋರ್ಟ್ ಇರುವುದಲ್ಲಿ ಅಲ್ಲೇ ಮಾಡ್ಬೋದು ಅಂತ ಹೇಳ್ತಾರೆ. ಈ ಉತ್ತರಗಳಿಗೆ ಕೆಲವೊಮ್ಮೆ ನಮಗೆ ಆಗಲಿಲ್ಲ. ಆದರೆ ಅದನ್ನು ಬಿಟ್ಟು ಒಂದಷ್ಟು ಇಂಡಸ್ಟ್ರಿಗಳಿದೆ. ಆಲ್ರೆಡಿ ನಮ್ಮಲ್ಲಿರುವ ಸಣ್ಣ ಸಣ್ಣ ಇಂಡಸ್ಟ್ರಿಗಳನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅಂಥದ್ದೊಂದು ಅವಕಾಶಗಳಿದೆ. ಆದರೆ ಪ್ರವಾಸೋದ್ಯಮಕ್ಕೆ ಬೈಂದೂರೇ ಬೇಕು, ಅದು ಬೆಂಗಳೂರಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಸಮುದ್ರ ಕಿನಾರೆ ಅನ್ನುವಂಥದ್ದು ಇಡೀ ಕರ್ನಾಟಕದಲ್ಲಿಲ್ಲ, ಕರಾವಳಿಯಲ್ಲಿ ಮಾತ್ರ ಇರುವುದು. ಸೊ ಈ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಪ್ರವಾಸೋದ್ಯಮನ ಹೆಚ್ಚು ಮಾಡಬೇಕು. ಆದರೆ ಇನ್ವೆಸ್ಟ್ಮೆಂಟ್ ಮತ್ತು ಈ ದೃಷ್ಟಿ ಇರುವವರು ಬಂದರೆ ಮಾತ್ರ ಆಗೋದು. ಇಲ್ಲೇನೋ ಮಾಡಬೇಕು ಅಂತೇಳಿ ಹೊರಟಾಗ ಸಮುದ್ರ ಕಿನಾರೆ ಇದೆ, ಕೊಡಚಾದ್ರಿ ತಪ್ಪಲಿದೆ, ಉಪಯೋಗಿಸುವವರು ಯಾರು? ಇಲ್ಲಿ ಯಾರೋ ಒಂದು ಅದನ್ನು ಆಯುರ್ವೇದಿಕ್ ಆಸ್ಪತ್ರೆಯೋ ಅಥವಾ ಹೋಟೆಲ್ಗಳೋ ಅಥವಾ ಈ ರೀತಿ ಬೇರೆ ಬೇರೆ ಪ್ರವಾಸಿ ಕೇಂದ್ರದ ವಿಷಯಗಳನ್ನು ಇಲ್ಲಿ ಅಳವಡಿಸಿದರೆ ಆಗ ಈ ಹೈವೇಲಿ ಹೋಗೋರು ಬೈಂದೂರಲ್ಲಿ ಇಳಿದು ಹೋಗ್ತಾರೆ. ಆಗ ಕೊಲ್ಲೂರಿಗೆ ಬಂದವರು ಬೈಂದೂರಿನಲ್ಲಿ ಒಂದು ರೂಪಾಯಿ ವ್ಯಾಪಾರ ಮಾಡಿ ಹೋಗ್ತಾರೆ. ಸೊ ಇಂಥ ಅವಕಾಶಗಳನ್ನು ಸೃಷ್ಟಿ ಮಾಡಬೇಕಿದ್ರೆ, ಆ ದೃಷ್ಟಿ ಬರಬೇಕಿದ್ರೆ ನಾವೊಂದು ವೇದಿಕೆ ಮಾಡಬೇಕು. ಸೊ ಹಾಗಾಗಿ ಬೈಂದೂರಿನ ಅವಕಾಶಗಳನ್ನು ಫೋಕಸ್ ಮಾಡಲಿಕ್ಕೆ ಈ ಜಾಗವನ್ನು ಉಪಯೋಗಿಸ್ತಾ ಇದ್ದೇವೆ. ಅವಕಾಶಗಳು ತುಂಬ ಇದೆ, ಅದರ ವೇದಿಕೆ ಸೃಷ್ಟಿ ಮಾಡಿ ಅಲ್ಲೊಂದು ಏನೋ ಒಂದು ರೂಪುಗೊಳ್ಳಬೇಕು, ಅದಕ್ಕೋಸ್ಕರ ಈ ಎಲ್ಲ ಪ್ರಯತ್ನ ಮಾಡ್ತಿದ್ದೇವೆ.
ಇವಾಗ ನೀವು ಬಂದು ಎರಡೂವರೆ ವರ್ಷ ಆಯಿತು. ಆಗಲೇ ನಮಗೆ ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷಗಳು ಮುಗಿದೋಗಿದೆ. ಹಲವಾರು ಜನ ಇಲ್ಲೇ ಆಯ್ಕೆಯಾಗಿ ಹೋಗಿದ್ದಾರೆ. ಇಷ್ಟೆಲ್ಲ ಸಂಪತ್ತು ಇದ್ದರೂ ಸಹಿತ ಬೈಂದೂರು ನಿರ್ಲಕ್ಷ್ಯಕ್ಕೊಳಗಾಗಲಿಕ್ಕೆ, ರಾಜ್ಯದಲ್ಲಿ ಕಪ್ಪು ಚುಕ್ಕಿಗೆ ಸೇರಲಿಕ್ಕೆ, ಕಪ್ಪು ಪಟ್ಟಿಗೆ ಸೇರಲಿಕ್ಕೆ ರೀಸನ್ ಏನು? ನೀವು ಅದರ ಬದಲಾವಣೆಯ ದಾರಿಯನ್ನು ಹೇಗೆ ಕಂಡುಕೊಳ್ತಾ ಇದ್ದೀರಿ?
ಒಂದು ಅಭಿವೃದ್ಧಿ ಮತ್ತು ಅನುದಾನಗಳು ಅನ್ನೋದು ಒಂದು ಭಾಗ ಆದರೆ, ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಳ್ಳೋದು ಒಂದು ಅವಕಾಶ. ನಾವು ದೊಡ್ಡ ಉದಾಹರಣೆ, ಸಣ್ಣ ಉದಾಹರಣೆ ಎಲ್ಲದನ್ನು ನೋಡ್ಬೋದು. ನರೇಂದ್ರ ಮೋದಿಜಿಯವರು ಬರಬೇಕಿದ್ರೆ ಮೊದಲು ಭಾರತ ಇತ್ತೇ ಇತ್ತು, ಇಲ್ಲಿ ಪೊಟೆನ್ಷಿಯಲ್ ಕೆಪಾಸಿಟಿ ಅನ್ನುವಂಥದ್ದು ಇದ್ದೇ ಇತ್ತು. ಬಟ್ ಅದಕ್ಕೊಂದು ಒಂದು ಮಾನಸಿಕ ಒಂದು ವ್ಯವಸ್ಥೆಯನ್ನು ಸಿದ್ಧಪಡಿಸಿ ನಾವಿಲ್ಲಿ ಮಾಡ್ಬೋದು ಅನ್ನುವಂಥ ಅವಕಾಶವನ್ನು ತೋರಿಸಿ ನಾವು ಅದರ ಬೆನ್ನಿಗೆ ನಿಂತಾಗ ಇಂಥದ್ದೆಲ್ಲ ಆಗ್ತದೆ. ಬೈಂದೂರಿನವರು ಯಾವತ್ತೂ ಅಭಿವೃದ್ಧಿಯಾಗಿದ್ದಾರೆ, ಅವರ ಮಾನಸಿಕವಾಗಿ ಅಭಿವೃದ್ಧಿಯಲ್ಲಿದ್ದಾರೆ. ಅದು ಎಜುಕೇಟೆಡ್ ಆಗಿ ಬಿಸ್ನೆಸ್ ಮ್ಯಾನ್ಗಳಾಗಿ ಹೊರಗಡೆ ಹೋಗಿದ್ದಾರೆ. ನಮಗೂ ಒಂದೇ ಇರೋದು ಅವ್ರನ್ನ ವಾಪಸ್ ಊರಿಗೆ ತಂದು ನಿಲ್ಲಿಸುವಂಥದ್ದು. ಊರಿಗೆ ಬಂದು ನಿಂತರೆ ನಮಗೆ ವಿಷಯಗಳು ನಡೀತದ, ವ್ಯವಹಾರ ನಡೀತದ, ಅವಕಾಶಗಳು ಸಿಗ್ತದ ಅನ್ನೋ ಅವರ ವಿಶ್ವಾಸ ಏನಿದೆ ಅದನ್ನು ಹೆಚ್ಚು ಮಾಡಬೇಕು. ನಾವು ಮಾಡ್ತಾ ಇರೋದು ಅದನ್ನು ಮಾತ್ರ. ಇದಕ್ಕೆ ಸರ್ಕಾರವೇ ಬೇಕು ಅನ್ನೋ ಪ್ರಶ್ನೆಗಿಂತಲೂ ಈ ರೀತಿ ಅವರ ಮನಸ್ಸನ್ನು ಗಟ್ಟಿ ಮಾಡಲಿಕ್ಕೆ, ಬೆಂಬಲ ಕೊಡಲಿಕ್ಕೆ ಒಂದು ಅವಕಾಶಗಳು ಬೇಕು. ನಾವು ಯೋಚನೆ ಮಾಡ್ತಾ ಇರೋದು ಬೈಂದೂರಿನವರು ಮನಸ್ಸು ಮಾಡದ ಹೊರತು ಇನ್ಯಾರು ಬಂದು ಬೈಂದೂರನ್ನು ಅಭಿವೃದ್ಧಿ ಮಾಡಿ ಕೊಡೋದಿಲ್ಲ. ಸೊ ಬೈಂದೂರಿನವರು ಇಲ್ಲಿ ಇನ್ವೆಸ್ಟ್ಮೆಂಟಿಗೆ, ಇಲ್ಲಿ ವ್ಯವಹಾರಕ್ಕೆ, ಇಲ್ಲಿ ಅಭಿವೃದ್ಧಿಗೆ ಕೈ ಹಾಕಬೇಕು. ಸರ್ಕಾರ ಬಂದಾಗ ಮೂಲಭೂತ ಸೌಕರ್ಯಗಳು ಬೆಂಬಲ ಆಗ್ತದೆ. ಹಿಂದಿನ ಸರ್ತಿ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗ ಇಲ್ಲಿಗೆ ಬಂದಷ್ಟು ಅನುದಾನ, ಅದು ಸಮುದ್ರ ಕಿನಾರೆ, ಪೋರ್ಟ್ಗಳು, ರಸ್ತೆಗಳು, ಈ ಮೂಲಭೂತ ಸೌಕರ್ಯಗಳು ಹಿಂದೆ ಬಂದಷ್ಟು ಇನ್ನೊಮ್ಮೆ ಆ ರೀತಿ ಬರಬೇಕು, ಬರ್ಬೋದು ಮುಂದಕ್ಕೆ. ಆದರೆ ಉಳಿದ ಮಾನಸಿಕತೆ ಮತ್ತು ವ್ಯವಸ್ಥೆಗಳನ್ನು ನಾವು ಬೈಂದೂರಿನವ್ರು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಹೋಗಬೇಕು. ನಾವು ಎಲ್ಲೋ ಹೋಗಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆದವರಿದ್ದೇವೆ ಬೈಂದೂರಿನವರು, ಎಲ್ಲೋ ಹೋಗಿ ಹೋಟೆಲ್ ಉದ್ಯಮಗಳನ್ನು, ಹೋಟೆಲ್ ಸಾಮ್ರಾಜ್ಯಗಳನ್ನು ಕಟ್ಟಿದವರಿದ್ದೇವೆ, ಇಂಡಸ್ಟ್ರಿಗಳನ್ನು ಮಾಡಿದವರಿದ್ದಾರೆ. ಅವ್ರಿಗೆ ಒಂದೇ ಒಂದು ಅಂತೇಳಿ ಹೇಳಿದ್ರೆ ಊರಿನಲ್ಲಿ ಒಂದು ಪ್ರಯತ್ನ ಮಾಡಿ, ಇಲ್ಲಿ ನಿಮಗೆ ತೊಂದರೆ ಆಗಲ್ಲ, ಇಲ್ಲಿ ಊರಿನವರು ನಾವು ಎಲ್ಲರೂ ನಿಮ್ಮ ಬೆನ್ನಿಗೆ ನಿಲ್ತೇವೆ ಅನ್ನುವಂಥದ್ದು ಮಾಡಬೇಕು. ಜನ ಆಗ್ತಾರೆ ಇಲ್ಲಿ, ಅಷ್ಟು ದೊಡ್ಡ ಪೇಟೆಯ ಅಂತೇಳಿ ಒಂದು ಮನಸ್ಸಿಗೆ ಬರ್ಬೋದು. ಬೈಂದೂರು ಉತ್ಸವ ಆದಾಗ ಅದೆಲ್ಲ ಬಂದು ಬಿಟ್ಟಿದೆ. ಎಷ್ಟು ಜನ ಆಗ್ತಾರ ಲಕ್ಷಗಟ್ಟಲೆ, ಉತ್ತರ ಕನ್ನಡದವ್ರು ಬಂದರು, ಶಿವಮೊಗ್ಗದವ್ರು ಬಂದರು, ಉಡುಪಿ ಆಚೆ ಕಡೆಯಿಂದ ಬಂದರು ಅಂತ ಹೇಳುವಾಗ ಇದು ಒಂದು ಪೊಟೆನ್ಷಿಯಲ್ ಸೆಂಟರ್ ಅನ್ನೋದು ಇನ್ನೊಮ್ಮೆ ಅವ್ರಿಗೆ ಧೈರ್ಯ ಬರಬೇಕು. ಆಗ ಅವ್ರು ಬಂದು ಇನ್ವೆಸ್ಟ್ ಮಾಡ್ತಾರೆ. ಯಾರೋ ಬಂದು ಇನ್ವೆಸ್ಟ್ ಮಾಡಿ ಯಾರೋ ಬಂದು ವ್ಯವಹಾರ ತೆಗೆದೇ ಇದ್ರೆ ನಮ್ಗೆ ಉದ್ಯೋಗ ವ್ಯವಹಾರ ಎಲ್ಲಿ ಸಿಗ್ತದೆ? ಮತ್ತೆ ಬೆಂಗಳೂರೇ ಡಿಪೆಂಡ್ ಆಗಬೇಕಾಗ್ತದೆ. ಸೊ ಅಂಥದ್ದು ರೆಡಿ ಆಗುವವರೆಗೆ ಒಂದು ಮಾನಸಿಕವಾಗಿ ಅವ್ರನ್ನೆಲ್ಲ ತಯಾರು ಮಾಡಲಿಕ್ಕೆ ಈ ವೇದಿಕೆಯನ್ನು ಉಪಯೋಗಿಸ್ತಿದ್ದೇವೆ.
ಸ್ನೇಹಿತರೆ, ಒಂದು ಕ್ಷೇತ್ರದ ಶಾಸಕರಾಗಿದ್ದಾಗ ಆ ಕ್ಷೇತ್ರದ ಸಂಪೂರ್ಣ ಚಿತ್ರಣ ಇದ್ದರೆ ಆ ಶಾಸಕರಿಗೆ ಅಲ್ಲಿಯ ಕೊರತೆಗಳೇನು, ಅಲ್ಲಿಯ ಪ್ಲಸ್ ಪಾಯಿಂಟ್ಗಳೇನು, ಮೈನಸ್ ಪಾಯಿಂಟ್ಗಳೇನು ಅಂತ ಗೊತ್ತಾಗ್ತದೆ. ನಮ್ಮ ಬೈಂದೂರಿನ ಶಾಸಕರು ಆಲ್ರೆಡಿ ರಾಜ್ಯ ಮಾತ್ರ ಅಲ್ಲ, ದೇಶದಾದ್ಯಂತ ಬರಿಗಾಲ ಸಂತೆ ಆಡ್ತಕ್ಕಂಥದ್ದು ಪರಿಚಯ ಪರಿಚಿತ. ಬೈಂದೂರು ಉತ್ಸವದ ಕಾನ್ಸೆಪ್ಟನ್ನು ಇಟ್ಕೊಂಡು ಬೈಂದೂರ ಅಭಿವೃದ್ಧಿಯ ಜೋಡಣೆಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಅವರು ಹಂಚಿಕೊಂಡಿದ್ದಾರೆ.
ಅವರ ಅಭಿಪ್ರಾಯಗಳಿಗೆ ನಿಮ್ಮ ಸಹಮತವೇನು ಕಾಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟವಾದರೆ ನಿಮಗೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಆ, ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.